ನಮಸ್ಕಾರ, ನಾನು ಈಗ ಅಭಿಷೇಕ್ ಜಗದಾಳೆ ಅವರ ಕುರಿ ಫಾರ್ಮ್ಗೆ ಬಂದಿದ್ದೀನಿ. ರೈತ ಬಾಂಧವರೇ, ಕುರಿ ಫಾರ್ಮ್ ಬಗ್ಗೆ ಅಭಿಷೇಕ್ ಜಗದಾಳೆ ಅವರು ಪೂರ್ತಿ ಮಾಹಿತಿಯನ್ನು ನೀಡಿದ್ದಾರೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ರೈತ ಬಾಂಧವರೇ, ಅಭಿಷೇಕ್ ಜಗದಾಳೆ ಅವರು ಯಾವ ರೀತಿ ಕುರಿ ಫಾರ್ಮನ್ನ ಮಾಡಿದ್ದಾರೆ ಅಂದರೆ, ಅವರು 2 ವರ್ಷ ಮುಂಚೆ ಏನೂ ಕುರಿಗಳ ಬಗ್ಗೆ ಮಾಹಿತಿ ಇಲ್ಲದೇ ಫಸ್ಟ್ ಟೈಮಿಗೆ ಅವರು 150 ಕುರಿಮರಿಗಳನ್ನ ತಂದು ಸಾಕಿ ಯಶಸ್ವಿಯಾಗಿದ್ದಾರೆ. ಇಲ್ಲಿ ನೋಡಿ, ಯಾವ ರೀತಿ ಫಸ್ಟ್ ಟೈಮ್ ತಂದಾಗ ಇವರು ಹೈಟೆಕ್ ಶೆಡ್ ಆಗಲಿ ಯಾವುದೇ ಶೆಡ್ ಇಲ್ಲದೆ ಸೈಡ್ ನಾರ್ಮಲ್ ಆಗಿ ತಂತಿ ಬೇಲಿ ಹಾಗೂ ಶೆಡ್ ನೆಟ್ಟನ್ನು ಹಾಕಿ, ಮೇಲೆ ನೆರಳಿಗೋಸ್ಕರ ಸ್ವಲ್ಪ ಶೆಡ್ ನೆಟ್ಟನ್ನು ಹಾಕಿ, ಇವರು ಒಂದು ವರ್ಷಕ್ಕೆ 4 ಬ್ಯಾಚರಂತೆ ಇವರು 150 ಕುರಿಮರಿಗಳನ್ನು ಸಾಕಿ ಯಶಸ್ವಿ ಆದ ಮೇಲೆ ಒಂದು ವರ್ಷ ಆದ ನಂತರ ಕುರಿ ಶೆಡ್ಡನ್ನು 150 ಕುರಿ ಶೆಡ್ಡನ್ನು ನಿರ್ಮಾಣ ಮಾಡಿದ್ದಾರೆ. ಯಾವ ರೀತಿ ಅಂದರೆ 28 ಬೈ 50 ಸೈಜ್ದಂತೆ ನಿರ್ಮಾಣ ಮಾಡಿದ್ದಾರೆ. ಈಗ 150 ಕುರಿಗಳ ಶೆಡ್ಗೆ 1.5 ಲಕ್ಷ ರೂಪಾಯಿ ಖರ್ಚನ್ನು ಇವರು ಮಾಡಿದ್ದಾರೆ. ಈಗ ಇವರು 70 ಕುರಿಗೆ ಆಹಾರ ಮತ್ತು ಮೆಡಿಸಿನ್ ಬಗ್ಗೆ ಮಾಹಿತಿ ನೀಡಿದ್ದಾರೆ. 70 ಕುರಿಗೆ ಸೈಲೇಜ್ 1 ಟನ್ ನೀಡ್ತಾರೆ. ಹಾಗೆ ತೊಗರಿ ಹೊಟ್ಟು ಅಥವಾ ಉದ್ದಿನ ಹೊಟ್ಟು 1 ಟನ್ ನೀಡ್ತಾರೆ. ತೊಗರಿ ಹೊಟ್ಟನ್ನು 2 ಸಲ ಹಾಕ್ತಾರೆ. ಸೈಲೇಜ್ ಮುಂಜಾನೆ ಅಥವಾ ಸಾಯಂಕಾಲ 1 ಸಲ ಹಾಕ್ತಾರೆ. ಗೊಂಜಾಳ ಫೀಡ್ ಮತ್ತು ಗೋಧಿ 500 kg 200 ಎರಡು ಸೇರಿ 2 ಟನ್ ಮುಂಜಾನೆ ಸಂಜೆ, ಇದು 3 ತಿಂಗಳವರೆಗೆ ಯೂಸ್ ಮಾಡ್ತಾರೆ. ಕುರಿಮರಿಗಳನ್ನು ತಂದ ನಂತರ 3ರಿಂದ 4 ದಿವಸ ಆದಮೇಲೆ ಜಂತಿನ ಔಷಧವನ್ನು ಹಾಕಬೇಕು. ಡಿಸ್ಪ್ಲೇಯಲ್ಲಿ ಕೊಟ್ಟಿರುವ ಮೆಡಿಸಿನನ್ನು ತಾಂಬಿ ಚಿಕ್ಕಾಡು ಮತ್ತು ಕೂದಲು ಉದುರುವುದನ್ನು ತಡೆಯುತ್ತದೆ. ಇದು ಒಂದು ಕುರಿಗೆ 1 ml ಅಥವಾ 2 ml ಹಾಕಬೇಕು ರೈತ ಬಾಂಧವರೇ. ಇದು ಕುರಿಗಳ ತಂದ ಮೇಲೆ ಒಮ್ಮೆ ಹಾಕಬೇಕು. ಇದು ಎರಡನೇ ಮೆಡಿಸಿನು ಡಿಸ್ಪ್ಲೇಯಲ್ಲಿ ಕೊಟ್ಟಿರೋದು. ಇದು ನೆಗಡಿ ಜ್ವರ ಬಂದರೆ ಒಂದು ಕುರಿಗೆ 2.5 ml ಹಾಕಬೇಕು. ಈಗ ಡಿಸ್ಪ್ಲೇಯಲ್ಲಿ ಕೊಟ್ಟಿರುವ ಟಾನಿಕ್ಗಳನ್ನು ಪ್ರತಿ ಕುರಿಗೆ 10 ml ಅನ್ನು ಹಾಕಬೇಕು. ಒಂದು ಟಾನಿಕ್ ಹಾಕಿದ ಮೇಲೆ 4 ದಿವಸ ಬಿಟ್ಟ ಮೇಲೆ ಮತ್ತೊಂದು ಟಾನಿಕನ್ನು ಹಾಕಬೇಕು. ಎಲ್ಲ ಟಾನಿಕ್ ಒಟ್ಟಿಗೆ ಕೂಡಿಸಿ ಹಾಕಬಾರ್ದು. ಒಂದು ಟಾನಿಕ್ 10 ml ಹಾಕಿದ ಮೇಲೆ 4 ದಿವಸ ಡಿಫ್ರೆನ್ಸ್ ಬಿಟ್ಟು ನೀವು ಟಾನಿಕ್ಗಳನ್ನು ಈ ರೀತಿ ಯೂಸ್ ಮಾಡಬೇಕು.
ಅದೇ ರೀತಿ ಇವರು ಒಂದು ಬ್ಯಾಚಿಗೆ 70 ಕುರಿಗೆ ಬರುವ ಖರ್ಚು ಹಾಗೂ ಲಾಭ ಎಷ್ಟಾಗುತ್ತೆ ಅನ್ನೋದನ್ನು ಈಗ ನೋಡೋಣ. 70 ಕುರಿಗೆ ಒಟ್ಟು ಖರ್ಚು ಹೇಳಬೇಕಂದ್ರೆ ಸ್ವಲ್ಪ ಕಾಸ್ಟ್ಲಿನೇ ಆಗುತ್ತೆ. ಈಗ ಒಂದು ಕುರಿಗೆ 8,800ದಂತೆ 70 ಕುರಿಗೆ 6,16,000 ಬರೀ ಕುರಿ ತರುವ ಖರ್ಚು ಬರುತ್ತದೆ. ಹಾಗೆ 70 ಕುರಿಗೆ 3 ತಿಂಗಳಿಗೆ ಒಂದು ಕುರಿಗೆ 1,000ದಂತೆ ಖರ್ಚು ಬರುತ್ತದೆ ಅಂತ ಅವ್ರು ಹೇಳಿದ್ದಾರೆ. ಅದು ಸೇರಿ ಟೋಟಲ್ 70,000 ಮತ್ತು 3 ತಿಂಗಳ ಖರ್ಚು ಟೋಟಲ್ ಆಗಿ 6,86,000 ರೂಪಾಯಿ ಖರ್ಚು 3 ತಿಂಗಳಿಗೆ ಟೋಟಲ್ ಕುರಿ ತರುವ ಖರ್ಚು ಹಿಡಿದು ಒಟ್ಟು 6,86,000 ರೂಪಾಯಿ ಬರುತ್ತದೆ. 3 ತಿಂಗಳ ಆದ ಮೇಲೆ ನಾವು ಒಂದು ಕುರಿಗೆ 12,000 ಮಾರಾಟ ಮಾಡಿದರೆ 8,40,000 ಒಟ್ಟು ಕುರಿ ಮಾರಿದ ಹಣ ಆಗುತ್ತೆ. ಅದರಲ್ಲಿ 6,80,000 ಖರ್ಚು ತೆಗೆದರೆ 1,54,000 ನಮಗೆ ಲಾಭ ಆಗುತ್ತೆ ಒಂದು ತಿಂಗಳಿಗೆ. ಒಂದು ತಿಂಗಳಿಗೆ ಅಂದರೆ ಒಂದು ವರ್ಷಕ್ಕೆ 4 ಬ್ಯಾಚ್ ಹಿಡಿದ್ರೆ 6,16,000 ರೂಪಾಯಿ ನಮಗೆ ನಿವ್ವಳ ಲಾಭ ಆಗುತ್ತೆ. 6,16,000 ಆದರೆ ಇಲ್ಲಿ ನೋಡಿ, 70 ಕುರಿಗೆ 8,800 ಆದರೆ 6,16,000 ರೂಪಾಯಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ದಾಗುತ್ತೆ ರೈತ ಬಾಂಧವರೇ. ಅದು ವರ್ಷ ತನಕ ನಾವು 4 ಬೀಡ್ ತೆಗೆದ್ರೆ 12,000ದಂತೆ ಕುರಿ ಮಾರಿದ್ರು ನಾವು ಹಾಕಿದ ಬಂಡವಾಳ 6,16,000 ರೂಪಾಯಿ ನಮಗೆ ಒಂದು ವರ್ಷದಲ್ಲಿ ತೆಗೆದುಕೊಡ್ತದೆ ಈ ಕುರಿ ಫಾರ್ಮ್ ಮಾಡಿದರೆ. ಈಗ ನಾವು ಬಂಡವಾಳ ಜಾಸ್ತಿ ಹಾಕದೆ 10 ಕುರಿಗಳಿಂದ ಕುರಿ ಫಾರ್ಮನ್ನು ಸ್ಟಾರ್ಟ್ ಮಾಡಿ ದೊಡ್ಡದಾಗಿ ಮಾಡಬಹುದು. ಈಗ 70 ಕುರಿಗೆ 6ರಿಂದ 7 ಲಕ್ಷ ಖರ್ಚು ಬರುತ್ತೆ. ಅದರಿಂದ ನಮಗೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಹಾಕೋಕ್ಕಾಗೋಲ್ಲ ಅಂದ್ರೂ 10 ಕುರಿಯಿಂದ ಸ್ಟಾರ್ಟ್ ಮಾಡಿ ಅದು ಲಾಭ ಆದಮೇಲೆ ಅದೇ ಅಮೌಂಟ್ನಿಂದ ನಾವು ಕುರಿಗಳನ್ನು ಜಾಸ್ತಿ ತಂದು ಲಾಭ ಕೂಡ ಮಾಡ್ಕೋಬೋದು. ಯಾಕೆಂದರೆ ನಾವು ಫಸ್ಟ್ ಟೈಮ್ ಮಾಡುವಾಗ ಸ್ವಲ್ಪ ಹೆಚ್ಚು ಕಮ್ಮಿನೂ ಆಗ್ಬೋದು. ಯಾಕೆಂದರೆ ರೇಟ್ ಯಾವ ರೀತಿ ನಮ್ಮ ಕುರಿಗಳು ಯಾವ ರೀತಿ ಯಾವ ರೇಟಲ್ಲಿ ಸಿಗುತ್ತೆ, ಹಾಗೆ ನಾವು ಮಾರುವಾಗ ಯಾವ ರೀತಿ ನಮಗೆ 12,000 ಭೀ ಸಿಗ್ಬೋದು, 10,000ನೂ ಸಿಗ್ಬೋದು ರೇಟು, ಅಥವಾ 13,000ನೂ ಸಿಗ್ಬೋದು, ಜಾಸ್ತಿ ಸಿಕ್ಕರೂ ಸಿಗ್ಬೋದು. ಹಾಗಾಗಿ ಸರಾಸರಿ ನಾವು 10 ಕುರಿಗಳಿಂದ ಸ್ಟಾರ್ಟ್ ಮಾಡಿದರೆ ನಮಗೆ ಒಳ್ಳೆಯ ಲಾಭ. ಒಂದು ವರ್ಷದಲ್ಲಿ ನಾವು ಕೂಡ ಒಂದು 50 ಕುರಿಯಿಂದ 60 ಕುರಿ ಮಾಡ್ಬೋದು ಅನ್ನೋದು ನನ್ನ ಅನಿಸಿಕೆ. ಅದೇ ರೀತಿ ನಿಮಗೆ ಯಾವುದೇ ಮಾಹಿತಿ ಬೇಕಂದ್ರೂ ಇವರು ಅಭಿಷೇಕ್ ಜಗದಾಳೆ ಅವರ ನಂಬರನ್ನು ನಾನು ಡಿಸ್ಪ್ಲೇಯಲ್ಲಿ ಕೊಟ್ಟಿರ್ತೀನಿ, ನೀವು ಅವರಿಗೆ ಕಾಲ್ ಮಾಡಿ ಕೇಳ್ಬೋದು. ಅಥವಾ 3ರಿಂದ 4 ತಿಂಗಳಾದಮೇಲೆ ನಿಮಗೆ ಯಾರಿಗಾದರೂ ಕುರಿಗಳು ಬೇಕಂದ್ರೂ ಅವರು ಮಾರಾಟ ಮಾಡ್ತಾರೆ. ಹಾಗೆ ಎಲ್ಲ ರೀತಿಯ ಮಾಹಿತಿ ಕೂಡ ಇವರು ಅಭಿಷೇಕ್ ಜಗದಾಳೆ ಅವರು ಕೊಡ್ತಾರೆ. ಈಗ 1 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ 10 ಕುರಿ ಸಾಕಿದರೆ ಒಂದು ವರ್ಷಕ್ಕೆ ನಮಗೆ ಕುರಿ 10 ಕುರಿಗೆ ಬಂಡವಾಳ ಹಾಕಿದ್ದು ನಮಗೆ ತೆಗೆದುಕೊಡುತ್ತೆ, ಲಾಭ ಆಗುತ್ತೆ. ಅದೇ ರೀತಿ ನಾವು ಒಂದು ವರ್ಷದ ಲಾಭವನ್ನು ತೆಗೆದುಕೊಂಡು 20 ಕುರಿಗಳನ್ನ ಮಾಡ್ಕೋಬೋದು. ಹಾಗೆ ಸ್ಟೆಪ್ ಬೈ ಸ್ಟೆಪ್ ನಾವು ಕುರಿಗಳನ್ನ ತಂದು ಇಂಪ್ರೂವ್ ಮಾಡ್ಕೊಂಡು 50ರಿಂದ 60 ಕುರಿ ಸಾಕಿ, ಹಾಗೆ ಲಾಭ ಆದಂಗೆ ನಾವು ಮುಂದೆ ಒರೆಸ್ಕೊಂಡು 100 ಕುರಿಗಳವರೆಗೆ ಸಾಕ್ಬೋದು ಅನ್ನೋದು ನನ್ನ ಅನಿಸಿಕೆ. ರೈತ ಬಾಂಧವರೇ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.